ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನು ಪ್ರೀತಿಸಿ ಅನುದಿನವೂ ವಾಕ್ಯಗಳನ್ನು ಪಾಲಿಸುತ್ತಾ ಆತ್ಮಿಕ ಜೀವಿತದಲ್ಲಿ ಪರಿಶುದ್ಧರಾಗಿಯೂ ದೇವರಿಗೆ ಇಷ್ಟರಾಗಿ ಮೆಚ್ಚುಗೆಯಾಗಿ ನಡೆಯುವಂತೆ ನೀವು ನಾನು ಅನುದಿನವೂ ವಾಕ್ಯವನ್ನು ಧ್ಯಾನ ಮಾಡಿ ಪ್ರಾರ್ಥನೆ ಮಾಡಿ ದೇವರಲ್ಲಿ ಬೆಳೆಯುತ್ತಾ ಇರುವುದಕ್ಕಾಗಿ ಕರ್ತನಿಗೆ ಸ್ತೋತ್ರ. ಈ ದಿನವೂ ನೀವು ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವಾದಿ ದೇವನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರೀತಿ ದೇವಜನವೇ, ಮನುಷ್ಯರಲ್ಲಿ ಯಾವಾಗಲೂ ಲೌಕಿಕತೆ ಮತ್ತು ದೈವಿಕತೆ ಯಾವಾಗಲೂ ಒಂದಕ್ಕೊಂದು ಹೋರಾಟದಲ್ಲಿ ಇರುತ್ತವೆ. ಹೆಚ್ಚಾಗಿ ಲೌಕಿಕತೆ ಮನುಷ್ಯನನ್ನು ಆವರಿಸಿಕೊಂಡು ಪಾಪವು ನಮ್ಮಲ್ಲೇ ಉಳಿಯುವಂತೆ ಮಾಡುತ್ತದೆ. ಆದರೆ ದೈವಿಕತೆಯು ನಮ್ಮಲ್ಲಿರುವಂಥ ಪಾಪವನ್ನು ಹೊರಗಡೆ ಕಳಿಸಲಿಕ್ಕೆ ನೋಡುತ್ತದೆ. ಯಾವಾಗ ಪರಿಶುದ್ಧನಾದ ದೇವರನ್ನು ನಾವು ಎದುರಿಸುತ್ತೇವೋ, ನಮ್ಮ ಜೀವಿತದಲ್ಲಿ ಅಂಗೀಕರಿಸಿಕೊಳ್ಳುತ್ತೇವೋ, ವಾಕ್ಯದ ಸಮ್ಮುಖಕ್ಕೆ ಬರುತ್ತೇವೋ, ನಾವು ಪಾಪಾತ್ಮರೆಂದು ನಮಗೆ ಅರ್ಥವಾಗುತ್ತದೆ. ಪರಿಶುದ್ಧತೆ ನಮಗೆ ಬೇಕೆಂದು, ಪರಿಶುದ್ಧರು ನಾವಾಗಬೇಕೆಂಬ ಹಂಬಲ ನಮ್ಮಲ್ಲಿ ಬರುತ್ತದೆ. ಹಾಗಾದರೆ ಈ ದಿನ ನಿಮಗೂ ನನಗೂ ಈ ಹಂಬಲ ಇದೆಯಾ? ಕರ್ತನಾದ ದೇವರನ್ನ ನಾವು ಸ್ವೀಕಾರ ಮಾಡಿಕೊಂಡು ಪರಿಶುದ್ಧರಾಗುವುದಕ್ಕೆ ಮನಸ್ಸಿದೆಯಾ? ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 8ನೇ ವಾಕ್ಯ. ಸೀಮೋನ್ ಪೇತ್ರನು ಇದನ್ನು ಕಂಡು ಯೇಸುವಿನ ಮೊಣಕಾಲಿಗೆ ಬಿದ್ದು, ಸ್ವಾಮಿ, ನಾನು ಪಾಪಾತ್ಮನು, ನನ್ನ ಬಿಟ್ಟು ಹೋಗಬೇಕು ಅಂದನು ಎಂದು ನೋಡುತ್ತಾ ಇದ್ದೇವೆ. ದೇವಜನವೇ, ಇಲ್ಲಿ ಸಂಭವಿಸಿದಂಥ ಸಂಭವ ಏನು? ಅವರು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಕೂಡ ಅವರಿಗೆ ಒಂದು ಮೀನು ಸಿಕ್ಕಲಿಲ್ಲ ಎಂದು ನಾವು ನೋಡುತ್ತಾ ಇದ್ದೇವೆ. ಮೀನುಗಾರರು, ಅನುಭವಸ್ಥರು, ತಿಳಿದವರು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಅವರಿಗೆ ಮೀನೇ ಸಿಗಲಿಲ್ಲ. ಆದರೆ ಯೇಸು ಕ್ರಿಸ್ತರು ಅವರರ ನಡೀರಿ, ಆಳವಾದ ಸ್ಥಳಕ್ಕೆ ನಡೆಸಿ ದೋಣಿಗಳನ್ನು ಬಲೆಯನ್ನು ಹಾಕಿರಿ, ನಿಮ್ಮ ಬಲಗಡೆಯಲ್ಲಿ ಬಲೆಗಳನ್ನು ಹಾಕಿರಿ ಎಂದಾಗ ಅವರಿಗೆ ರಾಶಿ ರಾಶಿಯಾಗಿ ಮೀನುಗಳು ಸಿಕ್ಕಿದವು. ಮೀನುಗಾರರಿಗೆ ಯಾವ ಸಮಯದಲ್ಲಿ ಹೋಗಬೇಕು, ಎಲ್ಲಿ ಬಲೆಗಳನ್ನು ಹಾಕಬೇಕು, ಹೇಗೆ ಮೀನುಗಳನ್ನು ಹಿಡಿಯಬೇಕು ಎಂದು ತಿಳಿದಿರುವಂಥ ಇವರಿಗೆ ತಿಳಿಯದ ರಹಸ್ಯಗಳನ್ನು, ಗೂಢಾರ್ಥಗಳನ್ನು ತಿಳಿಸುವ ದೇವಾದಿ ದೇವರು ಯೇಸು ಕ್ರಿಸ್ತನು ಲೌಕಿಕವಾಗಿ ಮೀನುಗಾರನೂ ಅಲ್ಲ, ಆತನು ಬೆಸ್ತನಲ್ಲ, ಬದಲಾಗಿ ಆತನು ಮರಗೆಲಸ ಮಾಡುವಂಥವರು ಆಗಿದ್ದರು ಶಾರೀರಿಕವಾಗಿ. ಆದರೆ ಈ ಒಂದು ಕೃತ್ಯ ಹೇಗೆ ನಡೆಯಿತು? ನನ್ನ ಪ್ರಿಯ ದೇವಜನವೇ, ಮನುಷ್ಯರಾದಂಥ ನಾವು ಅನೇಕ ಸಾರಿ ನಾವೇ ನಮ್ಮ ಸ್ವಂತ ಪ್ರಯತ್ನಗಳನ್ನು ಮಾಡಿ ಮಾಡಿ ಸೋತು ಹೋಗಿರುತ್ತೇವೆ. ನಾವು ಪ್ರಯತ್ನ ಮಾಡಿ ಸೋತು ಹೋಗಿರುತ್ತೇವೆ. ಅನುಭವ ಇರುತ್ತದೆ. ಎಷ್ಟೋ ಜನರು ನಿಮ್ಮಲ್ಲಿ ಹೇಳಬಹುದು, ನಾನು ಇದರಲ್ಲಿ ಎಕ್ಸ್ಪರ್ಟ್, ನಾನು ಇದರಲ್ಲಿ ಬಹಳ ಪರಿಣಿತಿ ಹೊಂದಿದ್ದೇನೆ, ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೇನೆ, ಸುಮಾರು ವರ್ಷಗಳಲ್ಲಿ ಇದನ್ನು ಮಾಡಿ ಸಕ್ಸಸ್ಸನ್ನು ಕಂಡಿದ್ದೇನೆ. ಆದರೆ ಏನಾಯಿತೋ ಗೊತ್ತಿಲ್ಲ, ಈಗ ನನ್ನ ಅನುಭವ ಕೆಲಸಕ್ಕೆ ಬರ್ತಾ ಇಲ್ಲ, ನನ್ನ ಪ್ರಯಾಸ ಕೆಲಸಕ್ಕೆ ಬರುತ್ತಿಲ್ಲ, ನಾನು ಕಷ್ಟಪಟ್ಟದ್ದು ಏನು ಪ್ರಯೋಜನಕ್ಕೆ ಬರುತ್ತಿಲ್ಲ, ನಾನು ಫೇಲ್ಯೂರ್ ಆಗ್ತಾ ಇದ್ದೀನಿ. ಮೊದಲು ಇದೇ ಕೆಲಸದಲ್ಲಿ ನಾನು ಸಕ್ಸಸ್ಸನ್ನು ಕಂಡು ದೊಡ್ಡ ಪ್ರತಿಫಲವನ್ನು ಕಂಡೆನು, ಆದರೆ ಈಗ ನಾನು ಫೇಲ್ಯೂರ್ ಆಗ್ತಾ ಇದ್ದೇನೆ, ಯಾಕೆ ಅಂತ ಗೊತ್ತಿಲ್ಲ ಎಂದು ನಾವು ಅನೇಕ ಸಾರಿ ಕುಗ್ಗಿ ಹೋಗುತ್ತೇವೆ. ಇಂತಹ ಸಂದರ್ಭದಲ್ಲಿ ದೇವದ ಜನರೇ, ನಿಮಗೂ ನನಗೂ ತಿಳಿದಿರುವಂಥ ವಿಚಾರ ಏನೆಂದರೆ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸೆ ಇಡಬೇಕೆಂದು ಜ್ಞಾನೋಕ್ತಿ 3:5 ಹೇಳಿದ ಪ್ರಕಾರವಾಗಿ, ನೀವು ನಾನು ನಮ್ಮ ಪರಿಣಿತಿಯಲ್ಲ, ನಮ್ಮ ಪ್ರಯಾಸವನ್ನಲ್ಲ, ನಾವು ಹೊಂದಿರುವಂಥದ್ದನ್ನೆಲ್ಲ, ಪ್ರತ್ಯೇಕವಾಗಿ ನಮ್ಮ ಜೀವಿತದಲ್ಲಿ ಈ ಪಾಪಾತ್ಮ ಅನ್ನುವಂಥದ್ದು ನಮ್ಮನ್ನು ತುಂಬಿ ಹೋಗಿರುತ್ತದೆ. ಯಾವಾಗ ನಾವು ನಾನು ಎಂಬುದನ್ನು ಮತ್ತು ನಮ್ಮಲ್ಲಿರುವಂಥ ಪಾಪದ ಗುಣಗಳನ್ನು ಅಧಿಕವಾಗಿ ನಾವು ನಂಬಿಕೊಂಡು ನಮ್ಮ ಮೇಲೆ ನಾವು ಆಶ್ರಿತರಾಗಿರುತ್ತೇವೋ, ಆಗ ನಮ್ಮ ಸಕ್ಸಸ್ ರೇಟ್ ಕಡಿಮೆ ಆಗ್ಬಿಡ್ತದೆ. ಯಾವಾಗ ಯೇಸು ಸ್ವಾಮಿ ಮೀನುಗಳನ್ನು ರಾಶಿ ರಾಶಿಯಾಗಿ ಹಿಡ್ಕೊಂಡನೋ, ಪೇತ್ರನನ್ನು ಯೇಸು ಸ್ವಾಮಿ ನೋಡುವಂಥ ದೃಷ್ಟಿಯೇ ಬೇರೆ ಆಗಿತ್ತು. ಪೇತ್ರನಿಗೆ ಸಂತೋಷವಾಯಿತು, ಅವರ ಜೊತೆಯಲ್ಲಿದ್ದಂಥವರಿಗೆ ಸಂತೋಷ ಆಯಿತು, ಅವರು ತುಂಬ ಸಂತೋಷ ಪಡ್ತಾ ಇದ್ದಾರೆ. ಓ, ಯೇಸು ನಮ್ಮ ಸಂಗಡ ಇದ್ದರೆ ಖಂಡಿತವಾಗಿ ನಮಗೆ ಸಕ್ಸಸ್ ಅನ್ನೋದವರಿಗೆ ಗೊತ್ತಾಯಿತು. ಇದು ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ, ನಿಮ್ಮ ನನ್ನ ದೋಣಿಯಲ್ಲಿ ಯೇಸು ಸ್ವಾಮಿ ಇರುವರ? ಪ್ರಯಾಸ ಪಟ್ಟಿರುವ, ಭಾರ ಹೊತ್ತಿರುವ, ಸೋತು ಹೋಗಿರುವ, ಫಲವನ್ನು ಕಾಣದ, ಆಶೀರ್ವಾದವನ್ನೇ ಕಾಣದೇ ಇರುವಂಥ ನಿಮ್ಮ ನನ್ನ ಜೀವಿತಗಳಲ್ಲಿ ದೇವರ ಕೃಪೆಯಿಂದ ನಾವು ಕರ್ತನ ಆಶೀರ್ವಾದವನ್ನು ಕಾಣಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸುತ್ತೇವೆ. ಪೇತ್ರನು ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಪೇತ್ರನು ಇದನ್ನು ಕಂಡು ಒಂದು ಕಡೆ ರಾಶಿ ರಾಶಿ ಮೀನುಗಳನ್ನು ಕಾಣ್ತಾ ಇದ್ದಾನೆ, ತನ್ನ ಜೊತೆಯಲ್ಲಿರುವಂಥವರಲ್ಲಿ ಸಂತೋಷವನ್ನು ನೋಡುತ್ತಿದ್ದಾನೆ, ತನ್ನ ಜೊತೆಯಲ್ಲಿದ್ದಂಥ ಯೇಸುವನ್ನು ಕಾಣುತ್ತಿದ್ದಾನೆ. ಪೇತ್ರನ ಮನಸ್ಸಿಗೆ ಯೇಸುವನ್ನು 2-3 ಸಾರಿ ಗಮನಿಸ್ತಾರೆ, ಆದರೆ ಏನೋ ಗೊತ್ತಿಲ್ಲ, ಆಗ ಅವನಿಗೆ ಅರ್ಥ ಆಯಿತು, ಓ, ಇದು ಸಾಧಾರಣ ವಿಷಯ ಅಲ್ಲ, ಇದು ಅಸಾಧಾರಣ ವಿಷಯ. ಯಾಕೆಂದರೆ ಅದರ ನಂತರದ ವಚನ ನೀವು ಲೂಕ 5:9 ವಚನ ನೋಡುವಾಗ ಮೀನುಗಳ ನಿಮಿತ್ತ ಅವರಿಗೆ ವಿಸ್ಮಯ ಹಿಡಿದಿತ್ತು ಎಂದು ನೋಡುತ್ತಾ ಇದ್ದೇವೆ. ಯಾಕೆಂದರೆ ಯಾವತ್ತೂ ಕಾಣದೇ ಇರುವಂಥ ಒಂದು ಹೆಚ್ಚು ಮೀನುಗಳು, ಶ್ರೇಷ್ಠ ಮೀನುಗಳು, ಬಲೆಗಳು ಹರಿದು ಹೋಗುವಂಥ ಪ್ರತಿಫಲ ಯಾವತ್ತೂ ಕಂಡಿರಲಿಲ್ಲ. ಪೇತ್ರನು ಕಂಡ ತಕ್ಷಣ ಅವನ ಮನಸ್ಸು ವಿಸ್ಮಯಗೊಂಡಿತ್ತು. ಪ್ರೀತಿ ದೇವಜನವೇ, ನಿಮ್ಮ ಮನಸ್ಸು ವಿಸ್ಮಯಗೊಳ್ಳಬೇಕಾ? ನೀವು ನಾನು ಕರ್ತನ ಪ್ರಸನ್ನತೆಯನ್ನು, ಕರ್ತನ ಶಕ್ತಿಯನ್ನು ನಾವು ಅನುಭವ ಮಾಡಬೇಕಾಗಿರುತ್ತದೆ. ಯಾವಾಗ ಈ ಪೇತ್ರನು ಯೇಸುವಿನ ಮುಖದರ್ಶನವನ್ನು ಮಾಡಿದನು, ಯೇಸುವಿನ ಮುಂದೆ ಕೂತನೋ, ಅವನಿಗೆ ಅರ್ಥ ಆಯಿತು, ನಾನು ಪಾಪಾತ್ಮನು, ನಾನು ಪಾಪಾತ್ಮನು, ಅಯ್ಯೋ ದೇವರೇ ಏಸಪ್ಪ ಬೇಡ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗಬೇಕು ಸ್ವಾಮಿ ಅಂತ ಬೇಡಿಕೊಂಡನು. ಈ ದಿನ ದೇವಜನವೇ, ಎಷ್ಟೋ ಜನರು ಅಂದುಕೊಳ್ತಾರೆ, ಅಯ್ಯೋ ನಾನು ಪರಮ ಪಾಪಿ, ನಾನು ಪಾಪ ಮಾಡಿ ಮಾಡಿ ಸಾಕಾಯಿತು, ಯೇಸುವೇ ಬೇಡಪ್ಪ, ದಯಮಾಡಿ ನನ್ನ ಜೀವಿತದಲ್ಲಿ ಬೇಡ ನೀನು, ನಾನು ಪಾಪಿ ಪಾಪಿ ಅಂತ ಹೇಳಿಬಿಟ್ಟು ಯೇಸುವನ್ನು ಪೇತ್ರನಂತೆ ಹೊರಗಡೆ ಕಳಿಸಲಿಕ್ಕೆ ನೋಡ್ತಾ ಇದ್ದೀರಾ? ಪೇತ್ರನಂತೆ ಯೇಸುವನ್ನ ತನ್ನ ದೋಣಿಯಿಂದಲೂ ತನ್ನ ಜೀವಿತದಿಂದಲೂ ಹೊರಗಡೆ ಕಳಿಸಲಿಕ್ಕೆ ನೋಡ್ತಾ ಇದ್ದೀರಾ? ನಿಮ್ಮ ನನ್ನ ಜೀವಿತದಲ್ಲಿ ಹೊರಗಡೆ ಕಳಿಸಬೇಕಾಗಿರುವುದು ಪಾವನಾತ್ಮನಾದ, ಪರಿಶುದ್ಧನಾದ, ಶಾಂತಿದಾಯಕನಾದ ಯೇಸುವನ್ನಲ್ಲ, ಪಾಪವನ್ನ. ಪೇತ್ರನಿಗೆ ಅದು ಅರ್ಥ ಆಗಲಿಲ್ಲ. ಆದರೆ ತನ್ನಲ್ಲಿರುವ ಪಾಪ ಮಾತ್ರ ಎದ್ದು ಕಾಣಿಸ್ತಾ ಇದೆ. ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗಬೇಕೆಂದು ಬೇಡಿಕೊಂಡನು. ಯಾಕೆ ಗೊತ್ತಾ ಬೇಡಿಕೊಂಡಿದ್ದು? ಪಾಪವು ಅವನಲ್ಲಿದೆ. ಪ್ರಿಯ ದೇವಜನವೇ, ಪಾಪವು ನಮ್ಮಲ್ಲಿರುವಾಗ ಪರಿಶುದ್ಧ ದೇವರಿಗೆ ಸ್ಥಳವಿಲ್ಲ. ಇವತ್ತು ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳುತ್ತಿದ್ದೇನೆ. ಪಾವನಾತ್ಮನಾದಂಥ ಯೇಸುವನ್ನು ಹೊರಗಡೆ ಕಳಿಸ್ತಾ ಇದ್ದೀರಾ? ಪಾಪವನ್ನು ನಿಮ್ಮಿಂದ ಹೊರಗಡೆ ಕಳಿಸಲಿಕ್ಕೆ ಸಿದ್ಧವಾಗ್ತಾ ಇದ್ದೀರಾ? ಯಾವುದನ್ನು ಕಳಿಸಲಿಕ್ಕೆ ಸಿದ್ಧವಾಗ್ತಾ ಇದ್ದೀರಾ? ಇಲ್ಲ, ನಾನು ಪಾಪಿ, ನನ್ನಲ್ಲಿ ಪಾಪಗಳು ಹಾಗೇ ಇರಲಿ, ಪಾವನಾತ್ಮನೇ ನೀವೇ ಸ್ವಲ್ಪ ಹೊರಗಡೆ ಹೋಗಿಯಪ್ಪ ಎಂದು ಯೇಸು ಸ್ವಾಮಿಯನ್ನ ಹೊರಗಡೆ ಕಳಿಸ್ತೀರಾ? ಹೇಗೆ ಮಾಡ್ತೀರಾ ಎಂಬುದನ್ನು ನೀವು ನಾನು ತಿಳಿದುಕೊಳ್ಳಬೇಕು ದೇವಜನವೇ. ಈ ದಿನ ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮಗೂ ನನಗೂ ದೇವರು ಹೇಳುವಂಥ ವಿಚಾರ ಏನೆಂದರೆ, ನಮ್ಮಲ್ಲಿ ಕೆಲವರು ಅಂದುಕೊಳ್ಳುತ್ತಾರೆ, ಓ ನಾನು ಶರೀರವನ್ನು ಶುದ್ಧವಾಗಿಟ್ಟುಕೊಂಡ್ರೆ ಸಾಕು. ಕೆಲವರು ಶರೀರದ ಬಗ್ಗೆ ಚಿಂತೆ ಮಾಡಲ್ಲ, ಆತ್ಮ ಶುದ್ಧವಾಗಿದ್ದರೆ ಸಾಕು. ಕೆಲವರು ನನ್ನ ಪ್ರಾಣ ದೇವರನ್ನ ಕೊಂಡಾಡಿದರೆ ಸಾಕು ಅಂದುಕೊಳ್ಳುತ್ತೇವೆ. ಹಾಗಲ್ಲ ದೇವಜನವೇ, ದೇವರು ನಮ್ಮನ್ನು ಪರಿಪೂರ್ಣತೆಗಾಗಿ ಕೋರಿಕೊಳ್ಳುವಂಥವನಾಗಿದ್ದಾನೆ.
ಅಲ್ಪ ಸ್ವಲ್ಪ ಅಲ್ಲ, ಪೂರ್ಣವಾದ ಪರಿಶುದ್ಧತೆಯನ್ನು, ನಿರ್ಮಲತೆಯನ್ನು ಆತನು ಕೋರಿಕೊಳ್ಳುವಂಥವನಾಗಿದ್ದಾನೆ. ಪ್ರಶ್ನೆ ಇಷ್ಟೇ, ನಾನು ಪಾಪಾತ್ಮನೆಂದು ಹೇಳಿ ಅನೇಕರು ನಾನು ಕುಡುಕನು ಸ್ವಾಮಿ, ನಾನು ನಿನಗೆ ಯೋಗ್ಯನಲ್ಲಪ್ಪ ಎಂದು ಯೇಸುವನ್ನು ಹೊರಗಡೆ ಕಳುಹಿಸ್ತಾ ಇದ್ದಾರೆ. ಕೆಲವರು ಸ್ವಾಮಿ ನನಗೆ ಟೈಮ್ ಇಲ್ಲಪ್ಪ, ನಾನು ದುಡಿಬೇಕು ಸ್ವಾಮಿ, ನನಗಿಂತ ಕೆಲಸ ಇದೆ, ನನಗೆ ನಿನಗೆ ಸಮಯ ಇಲ್ಲಪ್ಪ, ನಾನು ಪಾಪಿ ಅಂತ ಸಮಯವನ್ನು ಮಾಡಿಕೊಳ್ಳುವ ಬದಲು ಸ್ವಾಮಿಯನ್ನು ಆಚೆ ಕಳುಹಿಸಲಿಕ್ಕೆ ನೋಡ್ತಾರೆ. ಅಪ್ಪ, ನನ್ನ ಕುಟುಂಬದಲ್ಲಿ ಸಾಲ ಜಾಸ್ತಿ ಇದೆ, ದಯಮಾಡಿ ನೀವು ಬರೋಕ್ಕೆ ಯೋಗ್ಯರು ನಾವಲ್ಲಪ್ಪ, ನೀವು ಬೇಡ ಸ್ವಾಮಿ, ನಾವೀಗೇ ಇರ್ತೀವಿ ಎಂದು. ನೋಡಿ, ನಾವು ನಮ್ಮ ಪಾಪಗಳನ್ನು, ದುಷ್ಟತನವನ್ನು, ನೀಚತನವನ್ನು, ಎಲ್ಲ ದುರ್ಭಾಷೆಯನ್ನು, ಪಾಪಮಯವಾದ ಕೃತ್ಯಗಳನ್ನು ನಮ್ಮಲ್ಲೇ ಉಳಿಸಿಕೊಂಡು ಪಾವನಾತ್ಮನಾದ ಪರಿಶುದ್ಧನಾದ ದೇವರನ್ನು ಈ ಒಂದು ಪೇತ್ರನಂತೆ, ಸ್ವಾಮಿ ನಾನು ಪಾಪಾತ್ಮನು, ನಾನು ಯೋಗ್ಯನಲ್ಲ, ನನ್ನನ್ನು ನೀನು ಬಿಟ್ಟು ಹೋಗು ಅಂತ ಕೇಳ್ತಾ ಇದ್ದಾರೆ. ಪಾಪವನ್ನು ಬಿಟ್ಟು ಹೋಗುವುದಲ್ಲ, ನೀನು ಬಿಟ್ಟು ಹೋಗಬೇಕು ಅಂತ ಕೇಳ್ತಾರೆ. ಆದರೆ ಯೇಸು ಸ್ವಾಮಿ ಏನು ಹೇಳಿದ್ರು ಗೊತ್ತಾ? ಯೇಸು ಸ್ವಾಮಿ ಹೇಳಿರುವಂಥದ್ದು, ಪೇತ್ರನೇ, ನಾನು ನಿನ್ನನ್ನು ಮನುಷ್ಯರನ್ನ ಹಿಡಿಯುವ ಬೆಸ್ತನನ್ನಾಗಿ ಮಾಡ್ತೇನೆ. ಆಮೇನ್. ಯೇಸು ಸ್ವಾಮಿ ಉದ್ದೇಶ ಅದೇ, ನಿನ್ನ ಪಾಪವನ್ನು ನಾನು ತೆಗೆದುಬಿಟ್ಟು ಪರಿಶುದ್ಧ ಮಾಡಿ ಇನ್ನೂ ಅನೇಕರನ್ನು ನಿನ್ನ ಹಾಗೆ ಮಾಡುತ್ತೇನೆ ಎಂದು ದೇವರು ಕೋರಿಕೊಳ್ಳುವಂಥವನಾಗಿದ್ದಾನೆ. ದೇವರ ಉದ್ದೇಶ ನೋಡ್ರಿ, ಮನುಷ್ಯರ ಉದ್ದೇಶ ನೋಡ್ರಿ. ಮನುಷ್ಯರು ಈಗಲೂ ಕೂಡ ಈ ಲೋಕದಲ್ಲಿ ಅನೇಕರು ಹೀಗೆ ಹೇಳ್ತಾ ಇದ್ದಾರೆ, ಅಯ್ಯೋ ಆತನು ತುಂಬ ಪರಿಶುದ್ಧನು, ನಾನು ಆತನ ಪರಿಶುದ್ಧತೆಗೆ ತಕ್ಕಂತೆ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ನಾನು ಆಲಯಕ್ಕೆ ಬರಲ್ಲ, ನಾನು ಯೇಸುವ ಹತ್ರ ಬರಲ್ಲ, ನಾನು ವಾಕ್ಯವನ್ನು ಧ್ಯಾನಿಸಲ್ಲ, ನನಗೆ ಬೇಡಪ್ಪ, ನಾನು ಪಾಪಾತ್ಮನು. ಇನ್ನು ಕೆಲವರು ಹೇಳ್ತಾರೆ, ನನಗೆ ನರಕಾನೇ ಗತಿ, ಹೋದರೆ ಹೋಗ್ಲಿ ಬಿಡು, ನಾನು ನರಕಕ್ಕೆ ಹೋಗ್ತೀನಿ ಅಲ್ವಾ. ಕೆಲವರು ತುಂಬ ಕಠಿಣವಾಗಿ ಮಾತಾಡ್ತಾರೆ, ಆಯಿತು ಬಿಡು, ನಾನು ನರಕಕ್ಕೆ ಹೋಗ್ತೀನಿ, ನೀನು ಸ್ವರ್ಗಕ್ಕೆ ಹೋಗು, ನೀನು ಪರಲೋಕಕ್ಕೆ ಹೋಗು, ನಾನು ನರಕಕ್ಕೆ ಹೋಗ್ತೀನಿ ಅಂತ ಹೇಳಿ ಪಾಪವನ್ನು ತಮ್ಮಲ್ಲಿ ಉಳಿಸಿಕೊಳ್ಳಲಿಕ್ಕೆ ನೋಡುತ್ತಾರೆ. ದೇವಜನವೇ, ಯಾವುದು ಬಹಳ ಮುಖ್ಯ? ಪಾಪವನ್ನು ಹೊರಗಾಕಿ ಪರಿಶುದ್ಧತನ ಸೇರಿಸಿಕೊಳ್ಳುವುದಾ, ಇಲ್ಲ ಪರಿಶುದ್ಧನನ್ನು ಹೊರಗಡೆ ಹಾಕಿ ಪಾಪಿಯಾಗಿ ಉಳಿದು ಹೋಗುವುದಾ? ಇವತ್ತು ದೇವರ ವಾಕ್ಯವು ನಿಮಗೆ ನನಗೆ ಹೇಳುತ್ತಾ ಇದೆ, ಪಾಪದಿಂದ ಯಾವ ಪ್ರಯೋಜನವೂ ಇಲ್ಲ. ಪಾಪವು ನಮಗೆ, ಪಾಪವು ಕೊಡುವ ಸಂಬಳ ಮರಣ ಎಂದು ಹೇಳುತ್ತದೆ. ಹೌದು ಪ್ರಿಯ ದೇವಜನವೇ, ದೇವರ ವಾಕ್ಯವು ನಮಗೆ ಯಾವಾಗಲೂ ಹೇಳುವಂಥದ್ದು ಪಾಪವು ಕೊಡುವ ಸಂಬಳ ಮರಣ ಎಂಬುದಾಗಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ, ಅದರಲ್ಲಿ ನಾವು ನೋಡುವಾಗ 23ನೇ ವಚನದಲ್ಲಿ, ಯಾಕಂದರೆ ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಯೇಸು ಕ್ರಿಸ್ತ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ ಎಂದು ಹೇಳುತ್ತಾ ಇದೆ. ಆಮೇನ್. ಹೌದು ದೇವಜನವೇ, ಪಾಪವು ಕೊಡುವ ಸಂಬಳ ಮರಣನೇ, ನಿತ್ಯ ಜೀವ ಅಲ್ಲ. ಆದರೆ ದೇವರ ಉಚಿತಾರ್ಥವರ ಏನೆಂದರೆ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ ಎಂದು ಹೇಳುತ್ತಾ ಇದೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನೊಟ್ಟಿಗೆ ದೇವಾದಿ ದೇವನು ಹೇಳುತ್ತಿರುವಂಥ ಮಾತೇನೆಂದರೆ, ನಿಮ್ಮನ್ನು ಅಂಟಿಕೊಂಡಿರುವ ಏನು ಈ ಪಾಪ ಅಪರಾಧಗಳು ನೀವು ಏನು ಮಾಡಬೇಕು? ನಿಮ್ಮಿಂದ ಸಂಪೂರ್ಣವಾಗಿ ತೆಗೆದು ಬಿಡಬೇಕು. ಅದು ಹೇಗೆ ಸಾಧ್ಯವಾಗುತ್ತದೆ? ನಾವು ಮೊದಲ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 23ನೇ ವಚನದಲ್ಲಿ, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ. Devara Vaakya ಹೇಳ್ಬೋದಾಗಿತ್ತು, ನಿಮ್ಮ ಶರೀರ ಪರಿಶುದ್ಧವಾಗಿರಲಿ, ಇಲ್ಲವೇ ನಿಮ್ಮ ಆತ್ಮ ಪರಿಶುದ್ಧವಾಗಿರಲಿ, ನಿಮ್ಮ ಪ್ರಾಣ ಪರಿಶುದ್ಧವಾಗಿರಲಿ ಎಂದು ಹೇಳಬಹುದಾಗಿತ್ತು. ಆದರೆ ದೇವರು ಹೇಳ್ತಾನೆ, ನಿಮ್ಮಿಂದ ಪಾಪವನ್ನು ಹೇಗೆ ಎಲ್ಲೆಲ್ಲಿ ಶರೀರ, ಆತ್ಮ, ಪ್ರಾಣಗಳಿಂದ ಬೇರ್ಪಡಿಸಬೇಕು. ಪ್ರಿಯ ಜನವೇ, ಇದು ಅಷ್ಟು ಸುಲಭದ ಕಾರ್ಯ ಅಲ್ಲ. ಯಾಕೆಂದರೆ ಶರೀರಾತ್ಮ ಪ್ರಾಣಗಳಿಂದ ನಮ್ಮ ಪಾಪವನ್ನು ಹೊರಗಡೆ ಹಾಕುವುದಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ಲ. ಯಾಕೆಂದರೆ ನಾವು ಎಷ್ಟೋ ಲೋಕದಲ್ಲಿ ಒಳ್ಳೆಯವರನ್ನು ಗಮನಿಸುತ್ತೇವೆ. ಕೆಲವರು ನನ್ನನ್ನು ಪ್ರಶ್ನಿಸಿದ್ದಾರೆ, ಪಾಸ್ಟರ್, ಲೋಕದಲ್ಲಿ ಕ್ರೈಸ್ತರಿಗಿಂತ ಒಳ್ಳೆಯವರಿದ್ದಾರಲ್ವಾ, ಒಳ್ಳೆಯ ತನದಲ್ಲಿರುವಂಥವರಿದ್ದಾರಲ್ವಾ, ಯಾವ ಪಾಪ ಮಾಡದೇ ಇರುವಂಥವರಿದ್ದಾರಲ್ವಾ, ಕ್ರೈಸ್ತರಿಗಿಂತಲೂ ಉತ್ತಮರಿದ್ದಾರಲ್ವಾ? ಇದ್ದಾರೆ. ಆದರೆ ಶಾರೀರಿಕವಾಗಿ ತಪ್ಪು ಮಾಡದೇ ಇರುವಂಥದ್ದಲ್ಲ ಮುಖ್ಯ. ಆತ್ಮದಲ್ಲಿ ಮಾತ್ರ ಅಲ್ಲ, ಪ್ರಾಣದಲ್ಲಿ ಮಾತ್ರ ಅಲ್ಲ, ಶರೀರಾತ್ಮ ಪ್ರಾಣಗಳಲ್ಲಿ ಅಂಟಿಕೊಂಡಿರುವ ಈ ಪಾಪವನ್ನು ಏನು ಮಾಡಬೇಕಂತೆ? ಶಾಂತಿದಾಯಕನಾದ ದೇವರು ತಾನೇ. ಬೇರೆ ಆಪ್ಷನ್ ನಮಗಿಲ್ಲ. ದೇವರು ನಮಗೆ ಹೇಳುತ್ತಾ ಇದ್ದಾನೆ, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನನ್ನ ಪ್ರೀತಿ ದೇವಜನವೇ, ಅದಕ್ಕೆ ಪೇತ್ರನು ಯೇಸುವನ್ನು ಕಂಡಾಗ ತನ್ನ ಪಾಪವು ಹೊರಗಡೆ ಕಾಣಿಸಿದ್ದು, ಓ ನಾನು ಪಾಪಿ. ಈಗ ತನ್ನ ಪಾಪಗಳನ್ನು ಬಚ್ಚಿಟ್ಟುಕೊಳ್ಳೋದಾ, ಪಾಪಗಳನ್ನು ಒಪ್ಪಿಕೊಳ್ಳುವುದಾ? ನಿಮಗೆಲ್ಲ ಗೊತ್ತಿದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅದನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಡುವವರಿಗೆ ಕರುಣೆ ದೊರೆಯುವುದು ಅಂತ ದೇವರ ವಾಕ್ಯ ಹೇಳುತ್ತದೆ. ಈಗ ಪೇತ್ರನು ಪಶ್ಚಾತ್ತಾಪ ಪಡುತ್ತಿದ್ದಾನೆ.
ದೇವರ ಮುಂದೆ ಮೊಣಕಾಲಲ್ಲಿ ಕುಳಿತು, ಸ್ವಾಮಿ ನಾನು ಪಾಪಾತ್ಮನೆನ್ನುತ್ತಿದ್ದಾನೆ. ಯೇಸು ಸ್ವಾಮಿ ಅವನಂದ ತಕ್ಷಣ, ಹೌದಾ ನೀನು ಪಾಪಾತ್ಮನ, ಹಾಗಾದರೆ ದೂರ ಇರು, ದೂರ ಸರಿ ಅನ್ನಲಿಲ್ಲ. ಎಷ್ಟೋ ಸಾರಿ ಪೇತ್ರನನ್ನ ಯೇಸು ಸ್ವಾಮಿ ಹೇಳುತ್ತಾರೆ, ಸೈತಾನನು ಒಂದು ಸಾರಿ ಪೇತ್ರನೇ ನಿನ್ನನ್ನು ನನಗೆ ಒಪ್ಪಿಸಬೇಕೆಂದು ಸೈತಾನನು ಬೇಡಿಕೊಂಡನು, ಆದರೆ ನಾನು ಕೊಡಲಿಲ್ಲ ಎಂದು ಹೇಳುತ್ತಾನೆ. ಯೇಸುವನ್ನು ನಾನು ಅರಿಯೆ ಎಂದು 3 ಸಾರಿ ಹೇಳಿದಾಗಲೂ ಯೇಸು ಸ್ವಾಮಿ ಅವನನ್ನು ಹುಡುಕಿ ಮತ್ತೆ ಅವನನ್ನೇನು ಮಾಡ್ದ? ಪ್ರೀತಿಯನ್ನು ತೋರಿಸಿದ. ಅಂದರೆ ಅವನು ಅಳುವಾಗ ದೇವರು ಗಮನಿಸಿದರು. ನಂತರ ನೋಡುತ್ತೇವೆ, ಯೇಸು ಸ್ವಾಮಿ ಶಿಲುಬೆಗೆ ಹಾಕಲ್ಪಟ್ಟ ನಂತರ ಮತ್ತೆ ಮೀನಿಡಿಯಕ್ಕೆ ಹೋಗ್ಬಿಟ್ಟ. ಆದರೂ ಯೇಸು ಸ್ವಾಮಿ ಬಿಡಲಿಲ್ಲ. ನಾವು ಅನೇಕ ಸಾರಿ ನಾನು ಪಾಪಿ, ನಾನು ಪಾಪಿ ಎಂದು ದೂರ ಓಡಿ ಹೋಗುವಾಗಲೂ ಮಗಳೇ ಮಗನೇ ಎಂದು ನಮ್ಮನ್ನು ಹುಡುಕಿ ಬರುವಂಥವನಾಗಿದ್ದಾನೆ. ಯಾಕೆ ಗೊತ್ತಾ? ಆತನಿಗೆ ಬೇರೆ ಕೆಲಸ ಇಲ್ವಾ? ಪಾಪಿಗಳಾದ ನಮ್ಮ ಮೇಲೆ ಆತನಿಗೆ ಅಕ್ಕರೆ ಇದೆ, ಪ್ರೀತಿ ಇದೆ. ನಮ್ಮನ್ನು ಬಿಟ್ಟು ಬಿಡಬಾರದೆಂದು, ನಾಶನಕ್ಕೂ ನರಕಕ್ಕೂ ನಾವು ಹೋಗಿಬಿಡಬಾರದೆಂದು ದೇವರು ಆಶಿಸುವಂಥವನಾಗಿದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ಕರ್ತನು ಪ್ರೀತಿಸಿದ್ದಾನೆ. ಶಾಶ್ವತ ಪ್ರೀತಿಯಿಂದ ಆತನು ಪ್ರೀತಿಸಿದ್ದಾನೆ. ಅನೇಕರು ಲೆಂಟ್ ಸೀಸನ್ನಲ್ಲಿ ಕರ್ತನ ವಾಕ್ಯ ಧ್ಯಾನಿಸುತ್ತಾ ಇರುತ್ತೇವಲ್ಲವಾ? ಹಾಗಾದರೆ ನಿಮಗಾಗಿ ನನಗಾಗಿ ಕಲ್ವಾರಿ ಶಿಲುಬೆಯ ಮೇಲೆ ಪ್ರಾಣ ಕೊಟ್ಟಾತನ ಮುಂದೆ ಕೂತು ನಾನು ಪಾಪಾತ್ಮನು ಎಂದು ಹೇಳುವಾಗ ಪರಿಶುದ್ಧ ದೇವರನ್ನ ಅಂಗೀಕಾರ ಮಾಡಿಕೊಳ್ಳಲಿಕ್ಕೆ ಸಿದ್ಧರಿದ್ದೀರಾ? ಇಲ್ಲವೇ ಪೇತ್ರನಂತೆ ಇನ್ನೂ ದೂರ ದೂರ ಹೋಗುತ್ತಿದ್ದೀರಾ? ನಾವು ಅಂದುಕೊಳ್ಳಬಹುದು, ಪೇತ್ರನ ಹಾಗೆ ಯೇಸುಸ್ವಾಮಿ ನನ್ನನ್ನು ಹುಡುಕಿ ಬರುತ್ತಾರೆ, ನಾನು ಪದೇ ಪದೇ ಪಾಪ ಮಾಡಿದಾಗಲೂ ದೇವರು ನನ್ನನ್ನು ಕ್ಷಮಿಸುತ್ತಾ ಇರುತ್ತಾರೆ. ನಿಜಾನೇ ಕ್ಷಮಿಸ್ತಾರೆ, ಆದರೆ ಬೇಕೆಂದು ಮಾಡುವ ತಪ್ಪ ಅಲ್ಲ, ಬೇಕೆಂದು ಮಾಡುವುದಲ್ಲ. ದೇವಜನವೇ, ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಕರ್ತನು ಈ ಪೇತ್ರನ ಮುಂದೆ ಹೇಳುವ ಹಾಗೆ ನಿಮ್ಮನ್ನು ನನ್ನನ್ನು ಕರೀತಾ ಇದ್ದಾನೆ, ನಿಮ್ಮನ್ನು ಮನುಷ್ಯರನ್ನಾಗಿ ಹಿರಿಯುವ ಬೆಸ್ತರನ್ನಾಗಿ ಮಾಡುತ್ತೇನೆಂದು. ಅಂದರೆ ದೇವರು ಒಂದು ವಿಶೇಷವಾದ ಆಹ್ವಾನವನ್ನು ನಿಮಗೂ ನನಗೂ ಕೊಡುತ್ತಾ ಇದ್ದಾರೆ. ಇನ್ನೆಷ್ಟು ದಿನ ಈ ಅಸಫಲತೆಯನ್ನು, ಲೌಕಿಕತೆಯನ್ನು ಪ್ರೀತಿಸ್ತಾ ಇರ್ತೀಯ? ಲೋಕದಲ್ಲಿರುವಂಥ ಕಾರ್ಯಗಳನ್ನು ಆಶಿಸ್ತಾ ಇರ್ತೀಯ? ಸ್ವಲ್ಪ ಬದಲಾಗು, ನನ್ನ ಕಡೆಗೆ ಗಮನ ಕೊಡು, ನನ್ನ ಕಡೆಗೆ ನೋಡು, ನಾನು ನಿನ್ನ ಜೊತೆಯಲ್ಲಿರುತ್ತೇನೆ, ಪ್ರತಿಫಲ ಕೊಡುತ್ತೇನೆ, ಆಶೀರ್ವಾದ ಕೊಡುತ್ತೇನೆ, ನಿನ್ನನ್ನು ಉಪಯೋಗಿಸುತ್ತೇನೆ, ಪೋಷಿಸುತ್ತೇನೆ, ನಾನಿದ್ದೀನಿ, ನೋಡ್ಕೊಳ್ತೀನಿಲ್ಲ. ಆದರೆ ನೀನು ನನ್ನ ಪಾಪಾತ್ಮನೆಂದು ಓಡಿ ಹೋಗಬೇಡ, ಪರಿಶುದ್ಧನಾದ ಶಾಂತಿದಾಯಕನಾದ ದೇವರಾಗಿರುವ ನನ್ನ ಕಡೆಗೆ ಬಾ ಎಂದು ದೇವರು ಕರೀತಾ ಇದ್ದಾರೆ. ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ನಿಮ್ಮನ್ನು ನನ್ನನ್ನು ಪವಿತ್ರ ಮಾಡಲಿಕ್ಕೆ ಯೇಸು ಕ್ರಿಸ್ತರಿಂದಲ್ಲದೆ ಬೇರೆ ಮಾರ್ಗ ಇಲ್ಲ. ನಾವು ನಮ್ಮನ್ನು ಶುದ್ಧಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬಿಳಿ ಅಂಗಿಗಳನ್ನು ಧರಿಸಿಕೊಳ್ಳುವುದರಿಂದಲ್ಲ, ತೋರ್ಪಡಿಕೆಯಿಂದಲ್ಲ, ಲೌಕಿಕ ಕಾರ್ಯಗಳಿಂದಲ್ಲ, ಹೌದು ಕ್ರಿಯೆಗಳಿಂದ ನಾವು ರಕ್ಷಣೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ನಂಬಿಕೆಯಿಂದ, ದೇವರ ಕೃಪೆಯಿಂದಲೇ ನಾವು ರಕ್ಷಣೆ ಹೊಂದುತ್ತೇವೆ. ಆದುದರಿಂದ ನಾನೇನೋ ಮಾಡ್ತೀನಿ, ನಾನು ಒಳ್ಳೆಯವನಾಗಿರ್ತೀನಿ, ಒಳ್ಳೆಯವಳಾಗಿ ದಾನ ಧರ್ಮ ಮಾಡಿಕೊಂಡು ಪುಣ್ಯಕ್ರಿಯೆಗಳನ್ನು ಮಾಡಿಕೊಂಡು ನಾನು ರಕ್ಷಣೆಯನ್ನು ಹೊಂದಿಕೊಳ್ಳುತ್ತೇನೆ ಅಂತ ಅಂದುಕೊಂಡ್ರೆ ಸ್ವರ್ಗಕ್ಕೆ ಹೋಗುತ್ತೇನೆ ಅಂದರೆ ಸಾಧ್ಯವಿಲ್ಲದ ಕಾರ್ಯ. ನೀವು ನಾನು ಶಾಂತಿದಾಯಕನಾದಂಥ ಯೇಸುವನ್ನು, ಆತನ ಮೂಲಕವಾಗಿ ಪವಿತ್ರತೆಯನ್ನು ಹೊಂದಬೇಕು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ ಎಂದು ಪೌಲನು ಹೇಳುವಂತೆ ಇವತ್ತು ನನ್ನ ಪ್ರೀತಿಯ ದೇವಜನವೇ, ಸರ್ವೇಶ್ವರನು ಪಾಪರಹಿತನು, ಶಾಂತಿದಾಯಕನಾದ ದೇವರ ಮುಂದೆ ನಾವಿದ್ದೇವೆ. ನಾವು ಪ್ರಾರ್ಥನೆ ಮಾಡಬೇಕು. ಸ್ವಾಮಿ, ಪೇತ್ರನಂತೆ ನಾನು ಕೂಡ ಪಾಪಾತ್ಮಳೇ, ನನ್ನನ್ನು ಕರುಣಿಸು, ನನ್ನನ್ನು ಕರುಣಿಸು. ಆದರೆ ನನ್ನನ್ನು ದೇವರೇ, ಪೇತ್ರನು ಹೇಳಿದಾಗೆ ನನ್ನನ್ನು ಬಿಟ್ಟು ಹೋಗು ಎಂದು ನಾವು ಕೇಳುವುದಿಲ್ಲಪ್ಪ. ಬದಲಾಗಿ ದೇವರೇ, ನೀವು ನನ್ನನ್ನು ಮಾರ್ಪಡಿಸು ಎಂದು ಕೇಳಿಕೊಳ್ಳುತ್ತಾ ಇದ್ದೇವೆ. ಪ್ರೀತಿಯ ದೇವರೇ, ಸರ್ವೋನ್ನತ ಪರಿಶುದ್ಧನಾದ ಕರ್ತನೆ, ನಿನ್ನ ಪ್ರೀತಿಯುಳ್ಳ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಎಷ್ಟು ಸಾರಿ ಪೇತ್ರನು ನನ್ನನ್ನು ಬಿಟ್ಟು ಹೋಗು ಎಂದು, ಅಪ್ಪ ನಾನು ಬರಲ್ಲ ಎಂದು ಹೇಳಿ ತಪ್ಪಿ ಹೋಗಿ ಬಿಟ್ಟು ಹೋಗಿ ಬೇಡವೆಂದು ಹೇಳಿ ತಿರಸ್ಕಾರ ಮಾಡಿದರೂ ಕೂಡ ನೀವು ಪೇತ್ರನನ್ನು ಬಿಡಲಿಲ್ಲ. ಬದಲಾಗಿ ಪೇತ್ರನನ್ನು ದೇವರೇ ಕರ್ತನೆ ಒಂದು ಸಭೆಗೆ ಮೂಲವಾಗಿ ಮಾರ್ಪಡಿಸಿದಿರಿ. ನಾವು ಕೂಡ ಕೆಲವು ಸಾರಿಯಪ್ಪ ಇದೇ ರೀತಿ ಹೇಳಬಹುದು, ನಾನು ಪಾಪಿ, ನನ್ನನ್ನು ಬಿಟ್ಟು ಬಿಡಪ್ಪ, ನನ್ನ ಕೈಲಾಗಲ್ಲಪ್ಪ, ನಾನು ಯೋಗ್ಯಳಲ್ಲಪ್ಪ, ನಾನು ಯೋಗ್ಯನಲ್ಲಪ್ಪ ಎಂದು ಹೇಳಿ ನಿನ್ನಿಂದ ದೂರ ಹೋಗಲಿಕ್ಕೆ ನಾವು ಅನೇಕ ಪ್ರಯತ್ನಗಳನ್ನು ಮಾಡಬಹುದು ತಂದೆ ದೇವರೇ. ಆದರೆ ಕರ್ತನೇ, ಪೇತ್ರನನ್ನು ಬಿಡದ ಹಾಗೆ ನೀವು ನಮ್ಮನ್ನು ಹಿಡಿದು, ನಾವೆಷ್ಟೇ ದೂರ ಹೋದರೂ, ಬಿಟ್ಟು ಹೋದರೂ, ಮರೆತು ಹೋದರೂ, ನಾನು ಅರಿಯೇ ಎಂದು ಹೋದರೂ ಕೂಡ ಅಪ್ಪ ದಯಮಾಡಿ ಪೇತ್ರನ ಹಾಗೆ ಕೈ ಬಿಡದೆ ನಮ್ಮನ್ನು ನೀವು ಸ್ಪರ್ಶಿಸಿ ಉಪಯೋಗಿಸಿ ಅನುಗ್ರಹಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪರಿಶುದ್ಧನೇ, ನಿನಗೆ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದಿರುವಂಥ ನಮ್ಮನ್ನು, ನಮ್ಮ ಪಾಪವನ್ನೆಲ್ಲ ತೆಗೆದುಬಿಡು, ಪರಿಶುದ್ಧಗೊಳಿಸು. ಶಾಂತಿದಾಯಕನಾದ ನೀವು ನಮ್ಮಲ್ಲಿ ವಾಸ ಮಾಡುವಾಗ ಸಕಲ ವಿಧವಾದ ಆಶೀರ್ವಾದವು, ಬಿಡುಗಡೆಯು, ಪರಿಶುದ್ಧತೆಯು ನಮಗೆ ಲಭಿಸುತ್ತದೆ. ನಿನಗೆ ಸ್ತೋತ್ರ. ಈ ದಿನದಲ್ಲಿ ಯಾರೆಲ್ಲ ಪ್ರಯಾಣಗಳನ್ನು ಮಾಡುತ್ತಿದ್ದಾರೋ, ಏನೆಲ್ಲ ಕೆಲಸ ಕಾರ್ಯಗಳಿಗೆ ಹೋಗುತ್ತಿದ್ದಾರೋ ಅವರೆಲ್ಲರನ್ನ ಆಶೀರ್ವದಿಸಿರಿ. ನಿನ್ನ ಪರಲೋಕದ ಪ್ರಸನ್ನತೆ ಅವರನ್ನು ಹಿಂಬಾಲಿಸಲಿ. ಅವರು ಹೋಗುವ ಕೆಲಸ, ಅವರ ಪ್ರಯಾಣ, ಅವರ ಪ್ರಯತ್ನಗಳು, ಅವರ ಜಾಬ್ಸು, ಕರ್ತನೇ, ಅವರ ಮಕ್ಕಳ ಎಜುಕೇಷನ್ಸು, ಎಕ್ಸಾಮ್ಸು ಎಲ್ಲರನ್ನ ಆಶೀರ್ವಾದ ಮಾಡು. ಶುಭ ಕಾರ್ಯಗಳಿಗಾಗಿ ಕಾಯುತ್ತಿರುವಂಥ ಇವರ ಜೀವಿತದಲ್ಲಿ, ಅದ್ಭುತಗಳಿಗೆ ಕಾಯುತ್ತಿರುವ ಇವರ ಜೀವಿತಗಳಲ್ಲಿ, ನಿನ್ನ ಕೃಪೆಗಾಗಿ ಎದುರು ನೋಡುತ್ತಿರುವಂಥ ಇವರ ಜೀವಿತಗಳಲ್ಲಿ ಆಶೀರ್ವಾದವು, ಶುಭವು, ಕೃಪೆಯು ಹಿಂಬಾಲಿಸಲಿ ಕರ್ತನೆ. ಈ ದಿನ ಯಾವ ಅಪಾಯವೂ ಇವರ ಸಮೀಪಕ್ಕೂ ಗುಡಾರದ ಸಮೀಪಕ್ಕೂ ಬಾರದೇ ಇರಲಿ. ಇವರನ್ನು ಕೇಡುಗಳಿಂದ ತಪ್ಪಿಸು. ಎಲ್ಲ ಶಾಂತಿಯ ಸಮಾಧಾನ, ಎಲ್ಲ ಜಗಳ ಮನೆಯಲ್ಲಿ, ಕುಟುಂಬದಲ್ಲಿ, ಸಂಬಂಧಗಳ ಮಧ್ಯೆ ದೇವರೇ ಇರುವಂಥ ಎಲ್ಲ ದುರಾತ್ಮನ ಕಾರ್ಯಗಳನ್ನು ಲಯಪಡಿಸಿ, ತಲೆಯಿಂದ ಪಾದದವರೆಗೂ ಅಭಿಷೇಕ ಮಾಡಿ, ಇರುವಂಥ ರೋಗವನ್ನೆಲ್ಲ ತೆಗೆದುಬಿಡು, ಬಲಹೀನತೆಯನ್ನೆಲ್ಲ ತೆಗೆದುಬಿಡು. ಸಂಪೂರ್ಣವಾದಂಥ ಬಿಡುಗಡೆಯನ್ನು ಯೇಸು ಕ್ರಿಸ್ತರ ನಾಮದಲ್ಲಿ ಅನುಗ್ರಹಿಸಿಕೊಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಿಮ್ಮನ್ನೇ ನಾವು ನಂಬುತ್ತೇವೆ, ನಿಮ್ಮನ್ನೇ ನಾವು ಎದುರು ನೋಡುತ್ತೇವೆ, ನಿನ್ನ ಪ್ರಸನ್ನತೆಯನ್ನು ಎದುರು ನೋಡುತ್ತೇವೆ. ನೀನು ನಮ್ಮ ಜೀವಿತದಲ್ಲಿ ಇರಬೇಕಪ್ಪ, ನಮ್ಮನ್ನು ಪರಿಶುದ್ಧಗೊಳಿಸಬೇಕಪ್ಪ, ನಮಗೆ ಒದಗಿಸಬೇಕಪ್ಪ. ನೀವು ತಾನೇ ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ಆಶೀರ್ವದಿಸುತ್ತೀರೆಂದು ಶಾಂತಿದಾಯಕನಾದ ಪವಿತ್ರನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, shalom. Praise the Lord Jesus. Amen.